ನನ್ನ ಹೆಸರು ಶ್ವೇತಾ ಅಂತ. ನಾನು DML department first year student. Agastya Foundation ಅವರು ಒಂದು ಸೈನ್ಸ್ ಮತ್ತು ಮ್ಯಾಥ್ಸ್ ರಿಲೇಟೆಡ್ ಒಂದಿಷ್ಟು ಆ್ಯಕ್ಟಿವಿಟೀಸ್ನ ಮಾಡಿಸ್ತಾ ಇದ್ದಾರೆ. ಕ್ಲಾಸ್ ಅಂದರೆ ನಾರ್ಮಲ್ ಆಗಿ ಎಲ್ಲ ಟೀಚರ್ಸು ಕ್ಲಾಸ್ ರೂಮಿಗೆ ಬನ್ನಿ, ಪಾಠ ಮಾಡ್ತೀನಿ ಆ ಥರ ಕರೆದಾಗ ಏನೋ ಒಂಥರ ಫೀಲ್, ಅಯ್ಯೋ ದಿನ ಇವ್ರದ್ದಿದೆ, ಓದು ಓದು ಅಂತ ಇರ್ತಾರೆ ಅನ್ನೋ ಫೀಲು. ಆದರೆ ಈ ಥರ ಆ್ಯಕ್ಟಿವಿಟಿ ಮಾಡೋಕ್ಕೆ ಕರೆದಾಗ ನಮಗೇನೋ ಒಂಥರ ಕ್ಯೂರಿಯಾಸಿಟಿ, ಇದೇನು ಹಿಂಗೆ ಇದೆ, ಈ ಥರ ನಮ್ಗೆ ಯಾವತ್ತೂ ಮಾಡಿಲ್ವಲ್ಲ ಅನ್ನೋ ಫೀಲ್ ನಮಗಿತ್ತು. ಕೊನೆಗೆ ಈ ಆ್ಯಕ್ಟಿವಿಟಿ ಮಾಡಿದ್ಮೇಲೆ ಸರ್ ಎಲ್ಲ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು, ಇದು ಈ ಥರ, ಇದು ಫಾರ್ಮುಲಾ ನೆನ್ಪಿಟ್ಕೊಳಕ್ಕೊಂದು ಶಾರ್ಟ್ ವೇ ಅಂತ ಹೇಳಿದ್ರು. ಈ ಥರ ಆ್ಯಕ್ಟಿವಿಟೀಸಿಂದ ನಮಗೂ ಏನೋ ಒಂಥರ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಪಾಠನೂ ಚೆನ್ನಾಗಿ ಕೇಳ್ಬೋದು, ಒಂಥರ ಚೆನ್ನಾಗಿದೆ. ಫಸ್ಟು ಬಂದಾಗ ಕಾಲೇಜ್ಗೆ ತುಂಬ ಭಯ ಇತ್ತು, ಬರೀ ಓದಿಸ್ತಾನೋ ಇರ್ತಾರೋ ಏನೋ, ಸ್ಪೋರ್ಟ್ಸಿಗೆ ಏನೋ ಬಿಡಲ್ವೋ ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ಒಂಥರ ಮೈಂಡ್ ರಿಲ್ಯಾಕ್ಸೇಷನ್ಗೂ ಟೈಮ್ ಇದೆ. ಚೆನ್ನಾಗಿ ಓದಿದ್ರೆ ಚೆನ್ನಾಗಿ ಇಲ್ಲಿ ಓದ್ಬೋದು. ಒಳ್ಳೆ ಅಕಾಡೆಮಿ ಇದೆ ಇದು. ಓದಿದ್ರೆ ಏನೋ ಒಂದು ಲೈಫಲ್ಲಿ ಒಂದು ಒಳ್ಳೆ ಲೆವೆಲ್ಗೆ ಹೋಗ್ಬೋದು ನಾವು. Thank you.
ತಂತ್ರಜ್ಞಾನದ ರೂವಾರಿ ಜಿಟಿಟಿಸಿ, ಜಿಟಿಟಿಸಿ, ಭವಿಷ್ಯದ ತಂತ್ರಜ್ಞಾನದ ರೂವಾರಿ ಜಿಟಿಟಿಸಿ, ಜಿಟಿಟಿಸಿ.